ಮೇಡಮ್ ರೀ.
ಹಾ ಸರ್.
ಹೇಳಿ ಮೇಡಮ್, ನಿಮ್ಮ ಹೆಸರು, ಊರು, ನಿಮ್ ಬರೋಕ್ಕಿಂತ ಪೂರ್ವದಲ್ಲಿ ಏನ್ ಸಮಸ್ಯೆ ಇದ್ದು, ಈಗ ಬಂದ ನಂತರ ನೀವ್ ಏನೇನ್ ಚೆನ್ನಾಗಿ ಮಾಡ್ಕೊಂಡ್ರಿ?
ಹಾ ಸರ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಸದಾಶಿವ ಹುಡುಗಿರ್ ಅಂತ. ನಾನು ರಾಯಬಾಗ್ ತಾಲೂಕಿನಿಂದ ಜಾಯಿನ್ ಆಗೇನಿ ಸರ್. ನನಗ ಈ ಕಮ್ಯುನಿಟಿಗೆ ಬರೋಕ್ಕಿಂತ ಮುಂಚೆ ಬಾಳ ಸಮಸ್ಯೆ ಇದ್ದು ರೀ. ಬಾಳ ಅಂದ್ರ ಕೈ ಪೇನು, ಆಮೇಲೆ ಮುಳವಾದಿನೂ 3 ವರ್ಷದಿಂದ ಸಮಸ್ಯೆ ಇದ್ದು ರೀ. ಮುಳವಾದಿ ಅಂದ್ರ ಅದ್ರ ನೆನಪ್ ತೆಗದ್ರ ಇನ್ನ ಆದ್ರೂ ಮೈ ಜುಮ್ ಅಂತೈತ್ರಿ ಸರ್. ಈಗ ಅದ ಯಾವ ಸಮಸ್ಯೆ ಇಲ್ರಿ.
ಮುಳುವಾದ ಎಷ್ಟು 3 ವರ್ಷದಿಂದ ಸಮಸ್ಯೆ ಐತ್ರಿ?
ಹಾ ಸರ್, 3 ವರ್ಷದಿಂದ ಸಮಸ್ಯೆ ಐತ್ರಿ ಸರ್.
ಓಕೆ, ಕೈ ಪೇನ್ ಅಂತಂದ್ರ ಏನ್ರಿ ನಿಮ್ಗ ಒಟ್ಟ ಬರ್ತಿದ್ವನ್ರಿ ಜುಮ್ ಬಂದಂಗ?
ಬರ್ತಿದ್ದು ರೀ. ಇಡೀ ದಿನ ಬರೇ ಮಲ್ಕೊಂಡ ಬಿಡ್ತೀನ್ರಿ ಸರ್. ಏನಾರೇ ಒಟ್ ನೆಪ ಆಗ್ತೈತ್ರಿ ಸರ್.
ಸುಸ್ತಾಗ್ತೈತಿ.
ಸುಸ್ತ, ಅಲ್ಲಿ ನುಸ್ತು ಇಲ್ಲಿ ನುಸ್ತು, ಒಟ್ ದವಾಖಾನಿ ತೋರ್ಸ್ಕೊಂಡ್ ಬರುದು, ಮಲ್ಕೊಳುದು. ಈ ಕಮ್ಯುನಿಟಿಗ್ ಬಂದ್ಮೇಲೆ ಒಂದ್ ದಿನ ಮಲ್ಕೊಂಡಿನಿ ಸರ್ ನಾ.
ರಾತ್ರಿ ಅಷ್ಟ ಮಲ್ಕೋತೀರಿ?
ಹೌದ್ರಿ ಸರ್, ರಾತ್ರಿ ಅಷ್ಟ ಮಲ್ಕೋತೀನಿ ಸರ್.
ಓಕೆ, ಇವಾಗ ನೀವು ಪೇನ್ ಎಲ್ಲ ಬರ್ತಿದ್ವು ಅಂತ ಹೇಳಿದ್ರಿ. ತೂಕ ಎಷ್ಟು ಹೆಚ್ಚಿತ್ರಿ ಮೇಡಮ್ ನಿಮ್ದು?
ತೂಕ 75 ಇತ್ರಿ ಸರ್, ಈಗ 70 ಆಗೈತ್ರಿ ಸರ್.
ಒಂದ್ 5 ಕೆಜಿ ಕಡಿಮೆ ಮಾಡ್ಕೊಂಡ್ರಿ.
1 ಕೆಜಿ ಕಡಿಮೆ ಆಗೈತ್ರಿ ಸರ್.
ಆಮೇಲೆ ಉಳಿದು ಈಗ ಪೇನ್ ಅದು ಅಂತ ಹೇಳಿದ್ರಿ, ಹೇಳ್ರಿ ಏನೇನ್ ಕಡಿಮೆ ಮಾಡ್ಕೊಂಡ್ರಿ ಹೇಳ್ರಿ.
ಪೇನ್, ಬ್ಯಾಕ್ ಪೇನ್ ಐತ್ರಿ ಸರ್. ಆಮೇಲೆ ಇದ ಕೈ ಪೇನ, ಕಾಲ ಬಾಳ ಹರಿತಿದ್ವು ಸರ್. ಕೂದಲುನು ಬಾಳ ಉದುರ್ತಿದ್ವು ರೀ.
ಹೇರ್ ಫಾಲ್.
ಆಮೇಲೆ ಸ್ಕಿನ್, ಹಾ, ಸ್ಕಿನ್ ಬಾಳ ಎಣ್ಣೆ ಎಣ್ಣೆ ಇತ್ರಿ ಸರ್. ಈಗೆಲ್ಲಾ ಗ್ಲೋ ಆಗೇತ್ರಿ.
ಓಕೆ, ಹೇರ್ ಫಾಲ್ ಆಗ್ತೈತೆ ಅಂತ ಹೇಳಿದ್ರಿ, ಅದು ಎಷ್ಟ್ ದಿವಸದಿಂದ ಸಮಸ್ಯೆ ಐತ್ರಿ?
ಸರ್, ಅದು ಬಾಳ ದಿವಸದ ಸಮಸ್ಯೆ ಐತ್ರಿ ಸರ್. ಅಷ್ಟ ಹೇರ ಬಾಳ ಅದ ಒಂದ್ ಚಿಂತೆ ಆಗ್ಬಿಟ್ಟೈತ್ರಿ ಸರ್.
ಓಕೆ, ಯಾವುದೇ ಸಮಸ್ಯೆಗಳ ದೇಹದಾಗಿದ್ರ ಅವೆಲ್ಲ ಸಮಸ್ಯೆನ ಬಿಡ್ರಿ. ಇವಾಗ ಮುಳುವಾದಿ ಅಂತ ಹೇಳಿದ್ರಿ, ಮುಳುವಾದಿ ಎಷ್ಟ್ ದಿವಸದಾಗ ಕಡಿಮೆ ಮಾಡ್ಕೊಂಡ್ರಿ ಅದನ್ನ?
ಸರ್, ನನಗ ತಗೊಂಡ 2-3 ದಿವ್ಸಕ್ಕಂದ್ರ ಕಡಿಮೆ ಅನ್ಸ್ಬಿಟ್ ಸರ್. ಆಪರೇಷನ್ಕ ನಾ ಅದ ದಿವ್ಸ ಹೊಂಟೀನ್ರಿ ಸರ್. ನೀವೆಲ್ಲಾ ಹೇಳಿದ್ಮ್ಯಾಗ ನಾ ಇವ್ರೇನ್ ಹೇಳ್ತಾರಪ್ಪ, ನನಗೇನು ಇದೇನ್ ಚಲೋ ಅನ್ಸಿದ್ದಿಲ್ಲ ಸರ್.
ಅಲ್ಲ, ಸಾಕಷ್ಟು ತಗೊಂಡ್ ನೋಡಿ ನನಗೆಲ್ಲಾ ಗೊತ್ತೈತಿ. ಇವ್ರೇನ್ ಹೊಸ ತಗೊಂಡ್ ಬಂದಾರು ತಂದಿದ್ರಿ.
ಯಾಕ್ ಹೇಳ್ತಾರ ಅಂತ ಹೇಳಿ ಅನ್ಸಿತ್ರಿ ಸಂಜು ಸರ್. ಆಮೇಲೆ ನೀವ ಇರಣ್ಣ ಸರ್ ಹೇಳಿದ ಮ್ಯಾಗ 2 ಟೈಮ್ ಸೇಕ, ಆಮೇಲೆ ಎನರ್ಜಿ ಅಪ್ ತಗೊಂಡ್ಮ್ಯಾಗ 3 ದಿವ್ಸಕ್ಕಂದ್ರ ಕಡಿಮೆ ಐತ್ರಿ ಸರ್.
ಸೂಪರ್. ಆಮೇಲೆ ಕೈ ನೋಸ್ತಾವ ಅಂತಂದಿದ್ರಿ, ನೀವು ವರ್ಕ್ ಏನ್ ಮಾಡ್ತೀರಿ?
ವರ್ಕ್ ರೊಟ್ಟಿ ಬಿಸ್ನೆಸ್ ಐತ್ರಿ ಸರ್. ಮಾಡಿ ಮಾಡಿ ಕೈ ಬಾಳ್ ಜುಮ್ ಬರ್ತೈತ್ರಿ ಸರ್.
ಅದನ್ನೇನ್ ಕನಕ ಹಾಕಿ ಅಲ್ಲಿ ಹಾಕ್ತಿದ್ರಲ್ಲ, ತಾನ ಮಾಡ್ತಿರ್ತಾವ.
ಹೌದ್ರಿ ಸರ್.
ಎಸ್ ಎಸ್, ಅದು ಕಡಿಮೆ ಆಗೈತಿ.
ಅದು ಕಡಿಮೆ ಆಗೈತ್ರಿ ಸರ್.
ಒಟ್ ಮೈ ಕೈ ನೋವಿಲ್ಲ, ಸುಸ್ತಿಲ್ಲ, ಮುಳುವಾದ ಹೋಗೈತಿ. ಆಮೇಲೆ ಹೇರ್ ಫಾಲ್ಸ್ ಎಲ್ಲಾ ನಿಂತಿದಾವ, ಅವೆಲ್ಲ ಏನ್ ಆಗ್ತಿದ್ವು. ಆಮೇಲೆ ಸ್ಕಿನ್ನು ಚೆನ್ನಾಗೈತಿ. 5 ಕೆಜಿ ತೂಕ ಕಡಿಮೆ ಮಾಡ್ಕೊಂಡ್ರಿ.
ಹಾ ಸರ್.
ಸೂಪರ್. ಓಕೆ, ಮತ್ತೇನ್ ನೋಟಿಸ್ ಮಾಡ್ರಿ? ಈಗ ಬಂದ್ ಎಷ್ಟ್ ದಿವಸ ಆಯ್ತ್ರಿ ಕಮ್ಯುನಿಟಿಗೆ?
ನಾವ್ ಬಂದ್ 2 ತಿಂಗಳ ಆತ್ರಿ ಸರ್.
2 ತಿಂಗಳದೊಳಗ ಇಷ್ಟೆಲ್ಲಾ ಸಮಸ್ಯೆ ಕ್ಲಿಯರ್ ಮಾಡ್ಕೊಂಡ್ರಿ. ಅದನ್ನ ಮೂರ್ ಮೂರ್ ವರ್ಷದ ಸಮಸ್ಯೆಗಳಿದ್ವು ನಿಮ್ಮ ಹತ್ತೆಕ.
ಹ್ಞೂ ಸರ್.
ಸೂಪರ್. ಓಕೆ, 5 ಕೆಜಿ ತೂಕ ಕಡಿಮೆ ಮಾಡ್ಕೊಂಡ್ ಅಂತ ಹೇಳ್ರಿ. ಏನಾದ್ರು ಫೋಟೋ ಅದ ರೀ?
ಹಾ, ಫೋಟೋ ಐತ್ರಿ ಸರ್.
ಶೇರ್ ಮಾಡ್ರಿ.
ಈಗ ಏನೋ ಒಂದಿನ ಸ್ವಲ್ಪ ಏನಾದ್ರ ಆಯ್ತಂದ್ರನು ಒಂದ ದಿನಕ್ಕಂದ್ರ ಕ್ಲಿಯರ್ ಆಗ್ಬಿಡ್ತದೆ ಸರ್.
ಅದು ರೀ power of practice, power of ನಮ್ ನ್ಯೂಟ್ರಿಷನ್ ರೀ.
ಹೌದ್.
ಏನ್ ಸಮಸ್ಯೆ ಬಂದ್ರು 24 ಅವರ್ಸ್ ಮತ್ತೆ ರಿಟರ್ನ್ ಕರೆಕ್ಟ್ ಆಗಿ ಬಂದ್ಬಿಡತ್ತೆ.
ಅಷ್ಟೇ ಸರ್. ಮೊದಲು ಎಂಟೆಂಟ್ ದಿವ್ಸಗಟ್ಲೆ ಮಲ್ಕೊಂಡ್ರುನು ದವಾಖಾನಿಗ್ ತೋರ್ಸ್ಕೊಂಬಂದ್ರನು ಹಂಗ ಇರ್ತೈತ್ರಿ ಸರ್.
<laughs>
ಸರ್.
ಇಲ್ಲ, ಒಟ್ ಈಗ ಏನ ಮೆಡಿಸಿನ್ ಫ್ರೀ ಅದಿರಿ, ಸ್ಟ್ರೆಸ್ ಫ್ರೀ ಅದಿರಿ. ಸೊ ಫ್ಯಾಮಿಲಿಯಾಗೆಲ್ಲ ಚೆನ್ನಾಗದ್ರಿ ಒಟ್ಟ.
ಹ್ಞೂ ಸರ್. ಎಲ್ಲಾರು ಯೂಸ್ ಮಾಡ್ತೀವ್ರಿ ಸರ್. ನಮ್ ಫ್ಯಾಮಿಲಿ ಎಲ್ಲಾ ಯೂಸ್ ಮಾಡ್ತೀವ್ರಿ. ಮಕ್ಕಳಿಗೆ ಚಿಲ್ಡ್ರನ್ ನ್ಯೂಟ್ರಿಷನ್ ಕೊಟ್ಟೇನ್ರಿ ಸರ್. ಅವ್ರಿಗೂ 3 ಕೆಜಿ ವೇಟಿಗೇನ್ ಆಗೇತ್ರಿ ಸರ್ ನನ್ ಮಗಂದು.
ಎಷ್ಟ್ ಕೆಜಿ ರೀ?
3 ಕೆಜಿ ವೇಟಿಗೇನ್ ಆಗೇತ್ರಿ ಸರ್.
ವಾವ್, ಎಷ್ಟ್ ದಿವ್ಸ ಮೇಡಮ್?
ಅವ್ನ್ 15 ದಿವ್ಸನ್ಯಾಗ ಆಗೇತ್ರಿ ಸರ್.
ಎಷ್ಟ್ ಏಜ್ ರೀ ಅವ್ರಿಗೆ?
ಅವ್ನ್ ಈಗ 12 ವರ್ಷ sir.
Very good, very good, super. ನೋಡ್ರಿ, ನಮ್ಮ ಪ್ರಾಡಕ್ಟ್ ಹೆಂಗೈತೆ ಅಂತ ನಾವು ಪ್ರತಿ ಸಾರಿ ಹೇಳ್ತಿರ್ತೀವಿ. ಯಾರಿಗೆ ಏನ್ ಅವಶ್ಯಕತೆ ಇರ್ತೈತೆ ಅದೇ ಡೆವಲಪ್ಮೆಂಟ್ ಮಾಡ್ತಿರ್ತೈತಿ. ಆ ಪ್ರಾಡಕ್ಟ್ ಏನ್ ಗೊತ್ತಿಲ್ಲ.
ಚಾ ಬಿಡ ಅಂದ್ರ ಒಟ್ಟ ಬಿಡ್ತಿಲ್ಲ ಆಗಿದ್ ಸರ್. ಈಗ ಏನ್ ಇದನ್ನ ಹಾಲ್ನ್ಯಾಗ ಹಾಕಿದ್ ಕುಡಿತಾನ್ರಲ್ಲ, ಇದನ್ನ ಚಾನು ಕುಡಿತ ಸರ್ ಅವ್.
ಹಾ ರೀ. <laughs> ನಾವ್ ಹೇಳೇ ಇಲ್ಲ ನಿಮ್ಗೆ ಚಹಾ ಬಿಡಸ್ರಿ ಅಂತ ಹೇಳಿ.
ನಾವ್ ಹೇಳಿಲ್ಲ ಸರ್, ಅವ್ ತಾನಾಗೆ ಬಿಟ್ರಿ ಸರ್.
ವಾ, ಸೂಪರ್ ಸೂಪರ್. ಇಲ್ಲ, ಅದೇ ನೋಡ್ರಿ ನಾವ್ ಪವರ್ ಅನ್ನೋದ್ರಿ. ಯಾಕಂತಂದ್ರ ಇಲ್ಲೇನ್ ನೀವು ಕಲಿತಿ.
ಹಸು
ಓಕೆ,
ಊಟ 3 ಟೈಮ್ ಮಾಡ್ತಾನ ಸರ್, 3-4 ಟೈಮ್ ಮಾಡ್ತಾನ ಸರ್.
ಸೂಪರ್. ಈಗ ಸ್ಕೂಲ್ದಾಗ ಹೆಂಗದಾರ್ರಿ ಅಂತಂದ್ರ ಈಗ ಸ್ಟಾರ್ಟ್ ಮಾಡಿದ ನಂತರ?
ಸ್ಕೂಲ್ನಾಗೂ ಇಂಪ್ರೂವ್ ಆಗೈತ್ರಿ ಸರ್, ಒಂದ್ ಸ್ವಲ್ಪ ಪಾಡ್ರಿ ಮೊದ್ಲಿನ್ಕಿಂತ.
ಮೆಮೊರಿ, ಹಾ, ಮೆಮೊರಿ ಕೂಡ ಚೆನ್ನಾಗ್ ಆಗ್ತೈತಿ. ಅಬ್ಸರ್ವ್ ಮಾಡ್ತಾ ಇರ್ರಿ, ಹೈಟು ಗ್ರೋ ಆಗ್ತಿರ್ತೈತಿ.
ಹ್ಮ್.
ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾ ಇರ್ರಿ ಮೇಡಮ್.
ಹ್ಞೂ ಸರ್.
ನಿಮ್ ಫೋಟೋ ಶೇರ್ ಮಾಡ್ರಿ, ಅವ್ರದ್ದು ಒಂದ ಫೋಟೋ ತೆಗೆದಿಟ್ಕೋರಿ.
ಹ್ಞೂ ಸರ್.
ಸೊ ದಿನ ದಿನ ಏನೇ ಚೇಂಜಸ್ ಹಾಕಲ್ಲ, ಒಂದ್ 10 ಡೇಸ್ 15 ಡೇಸ್ ಅದನ್ನು ಕೊಲೇಜ್ ಮಾಡಾಕತ್ತಾರ. Yes madam, thank you. Photo share ಮಾಡಿ. ವಾ, ಸೂಪರ್. ಮೊದಲೇನ್ರಿ ಮೇಡಮ್, ಕಲರ್ ಕೂಡ ಒಂಥರ ಕಪ್ಪಿತ್ತು.
ಸಾಡಿ ಉಟ್ಕೋಬೇಕಾದ್ರ ಬಾಳ ಬೇಜಾರ್ ಆಕೇತ್ರಿ ಸರ್. ಈಗ ಆಗಿಂದ ಆಗರಿ.
ಎಸ್ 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 ಇಲ್ಲ, ನಾವ್ LS ಅಕಾಡೆಮಿದಾಗ ನೋಡಿ ನಾ ಸ್ಕಿನ್ ಬಹಳ ಚೆನ್ನಾಗಿ ಚೇಂಜಸ್ ಆಗೈತಿ. ನಾ ರಿಸಲ್ಟ್ ಶೇರ್ ಮಾಡ್ತಿರ್ತೀನ್ರಲ್ಲ ನಾ, ಯಾವ ರೀತಿ ಅಂದ್ರೆ ನಮ್ ಪೂರಾ ಎಲ್ಲ ಒಂದೇ ತರ ಸ್ಕಿನ್ ಐತಿ ಅಂತ ಹೇಳಿ.
ಹ್ಞೂ ಸರ್. ಸರ್, ನೀವು ರಿಸಲ್ಟ್ ಶೇರ್ ಮಾಡಂದಾಗುರಿ ಸರ್ ನನಗ್ ಮಾತಾಡಕ್ ಆಕಿರಾಕಿಲ್ರಿ. ಈಗ ನೀನ್ ಅಕಾಡೆಮಿಗ್ ಹೋಗಿದ್ ಮ್ಯಾಗ ನನ್ನ ಸರ್ ಫಸ್ಟ್ ಮಾತಾಡ್ಬೇಕಿವ್ರ ಅನಸ್ತೈತ್ರಿ ಸರ್.
ಸೂಪರ್ ನೋಡ್ರಿ ಏನಾದ್ರು.
ಹಾಗೆಲ್ಲ ಕಲಿ ಚಲೋ ಅನ್ಸೈತ್ರಿ ಸರ್.
ಎಸ್, ಸೂಪರ್ ಮೇಡಮ್, ಚೆನ್ನಾಗಿ ರಿಸಲ್ಟ್ ಐತಿ. ಅಂದ್ರೆ ಏನ ನಿಮ್ಗ ಮಾತಾಡ್ಬೇಕಂತ ಕುತೂಹಲ, ನಾ ದಿನಾ ಟ್ರೈನಿಂಗ್ ಕೇಳ್ಬೇಕು, ಮಾತಾಡ್ಬೇಕು, ನಾನ್ ರಿಸಲ್ಟ್ ಶೇರ್ ಮಾಡ್ಬೇಕು.
ಕುತೂಹಲ. ನಾನು ನಿಮ್ಗತೆ ಎಲ್ಲಾ ಕಲಿಬೇಕಂತ ಹೇಳಿ ಬಾಳ ಇದನ್ನಾಗೈತ್ರಿ ಸರ್.
ಎಸ್ ಮ್ಯಾಮ್, ಯಾವಾಗ ಮೈಂಡ್ ಸೆಟ್ ಆಕತ್ರಿ ಕಲಿಬೇಕಂತ ಹೇಳಿ, ಆಟೋಮೆಟಿಕ್ಲಿ ಆ ಸಿಚುವೇಶನ್ ಕ್ರಿಯೇಟ್ ಆಗಕ್ ಸ್ಟಾರ್ಟ್ ಆಗ್ತದೆ. ಸೊ ಕಲಿಬಹುದು, ಸಾಕಷ್ಟು ಜನಕ್ಕೆ ಹೆಲ್ಪ್ ಮಾಡ್ಬೋದು. Yes madam, thank you, thank you madam.
Thank you sir.
Thank you madam.